ಗೌರಿ, ಏ ಗೌರಿ, ಬಾರ ನಿನ ಇಲ್ಲಿ ಹೊತ್ತ ನೆತ್ತಿ ಮೇಲೆ ಬಂದೈತಿ. ಸಾಕ್ ಬಿಡೋ ನಿನ್ನ ಕೆಲಸ, ನಾಳೆಗೆ ಒಂದಿಷ್ಟು ಇರ್ಲಿ.
ಹಾ ಮಾಮ, ಯಾಕಿಷ್ಟು ಜೋರ ಕೂಗಕತ್ತಿ? ಏನಿದು ಬಾರ್ಕೋಲು ಎಗ್ಲೇರೈತಿ?
ಏ ಹುಚ್ಚಿ, ಬೆಂಗಳೂರಿಂದ ನನ್ನ ತಮ್ಮ ನಿನ್ನ ಮೈದನ ರಾಜಣ್ಣ ಬರ್ತಾನಲ್ಲ, ಅವನು ಕರ್ಕೊಂಡು ಬರಾಕ ಮೋಟರ್ ಗಾಡಿ ನಿಂದಿರುವಲ್ಲಿ ಬಂಡಿ ಹುಡ್ಕೊಂಡು ಹೊಂಟೀನಿ.
ಹೋ ಹೌದಲ್ಲ, ರಾಜನ ಫೋಟೋ ಓದ್ತಾರಲ್ಲ ನ್ಯೂಸ್ ಪೇಪರು, ಅದ್ರಾಗ ಬಂದೈತಿ. ಎದಕ್ಕ?
ಏ ಗೌರಿ, ನನ್ನ ತಮ್ಮ ರಾಜಣ್ಣ ಇಡೀ ರಾಜ್ಯದಾಗ ಮೊದಲ ನಂಬರ್ನಾಗ ಪಾಸ್ ಆಗ್ಯಾನಂತ. ಆ ಓದು ಸುದ್ದಿ ಫೋಟೋ ಪೇಪರ್ನಾಗ ಹಾಕ್ಯಾರ. ನನ್ನ ತಮ್ಮನ ಫೋಟೋ ಗೌರಿ, ನನಗದ ಎಷ್ಟು ಸಂತೋಷ ಆಗೈತಿ. ಬ್ಯಾಡ ಬಿಡ ಅದರ ಸುದ್ದಿನ. ನನ್ನ ತಮ್ಮಂದ್ರ ಏನಂತ ತಿಳಿದಿದಿ?
ಹಿಗ್ಗಿನಾಗ ಹೊಟ್ಟೆ ತುಂಬಿ ಹುಕ್ಕಿ ಹೊಡ್ಕೊಂಡು ಹೊಂಟಂಗ್ ಕಾಣ್ತೈತಿ.
ಏ ಗೌರಿ, ಈ ಶಿವಣ್ಣ ನೀನ್ ಇಲ್ದ ಎಂದರ ಊಟ ಮಾಡೇನೇನ? ನಾನು ರಾಜಣ್ಣನ ಕರ್ಕೊಂಡು ಬರ್ಬೇಕಾದ್ರ ವ್ಯಾಳೆ ಬಹಳ ಆಕೈತಿ. ಅದಕ್ಕೆ ನೀಂದ ಒಬ್ಬಾಕಿನೇ ಊಟ ಮಾಡಿಬಿಡ.
ಏನು, ನಾನು ಒಬ್ಳೆ ಕುತ್ಕೊಂಡು ಊಟ ಮಾಡ್ಬೇಕಾ? ಸಾಧ್ಯ ಇಲ್ಲ ಮಾಮ, ಸಾಧ್ಯ ಇಲ್ಲ. ನೋಡು, ರಾಜಣ್ಣ ಬರ್ತಾನೆ ಅಂತ ಹೇಳಿ ನಾನು ಜೋಳದ ರೊಟ್ಟಿ, ಉಳ್ಗಾಯಿ ಪಲ್ಯ, ತರ ತರ ಚಟ್ನಿ, ಗಟ್ಟಿ ಮೊಸರು ಎಲ್ಲ ತಂದಿನಿ. ಜೋಡಿ ಕುತ್ಕೊಂಡು ಊಟ ಮಾಡೋಣ. ನಡಿ ನಡಿ ನಡಿ.
ಗೌರಿ, ಮನ್ಯಾಗ ಅವ್ವ ಅಪ್ಪನು ಊಟ ಮಾಡೇ ಹೋಗಂದ್ರು. ಆದ್ರೆ ನಾನು ರಾಜಣ್ಣನ ಕರ್ಕೊಂಡು ಬಂದ್ಮೇಲೆ ಊಟ ಮಾಡ್ತೀನಿ ಅಂತ ಹೇಳಿ ಬಂದೀನಿ. ಅದು ಅಲ್ದ ಮೋಟ್ರ್ ಗಾಡಿ ಒಂದು ನೇಮಿಂದಲ್ಲ, ನಿನ್ನಿ ಗಾಡಿ ಇವತ್ತು ಬರ್ತೈತಿ, ಇವತ್ತಿನ ಗಾಡಿ ನಾಳೆಗೆ ಬರ್ತೈತಿ. ಒಂದ್ ವೇಳೆ ಏನಾದ್ರ ಗಾಡಿ ಗಡಾನ ಬಂದ್ಬಿಟ್ರ ನನ್ನ ತಮ್ಮ ರಾಜಣ್ಣ ಬಿಸಿಲಿನಾಗ ನಡ್ಕೊಂತ ಬರ್ಬೇಕಾಕೈತಿ. ಗೌರಿ, ನೀನು ಊಟ ಮಾಡ್ಬೇಡ, ಅವನು ಕರ್ಕೊಂಡು ಬಂದ್ಮೇಲೆ ಎಲ್ಲಾರು ಕೂಡಿ ಊಟ ಮಾಡ್ದಾಯ್ತು. ನಾ ಬೇಗನೆ ಹೋಗಿ ರಾಜಣ್ಣ ಕರ್ಕೊಂಡ್ ಬರ್ತೀನಿ.
ಮಾಮ, ನೀನ್ ನನ್ ಜೋಡಿ ಕೂತು ಊಟ ಮಾಡ್ಲಿಲ್ಲ ಅಂದ್ರ ಇವತ್ ಪೂರ್ತಿ ನಾನು ಊಟ ಮಾಡಂಗಿಲ್ಲ.
ಏ ಹಂಗೆಲ್ಲ ಹಠ ಮಾಡ್ಬೇಡ, ಎಷ್ಟಾದ್ರೂ ನೀನು ನನ್ನ ಮುದ್ದಿನ ಗೌರಿ ಅಲ್ಲ.
ಕೈ ಬಿಡು ಮಾಮ, ನನ್ ಜೋಡಿ ನೀನ್ ಮಾತಾಡ್ಬೇಡ.
ಅಯ್ಯೋ, ಹುಲಿ ಎದುರಿಗೆ ಬಂದ್ರು ಹೆದರ್ತೀವನ್ನು ಮೀಸಿ ಹೊತ್ತು ಗಂಡಸರು ಹೆಣ್ಣಿನ ಧ್ವನಿಯೊಳಗೆ ಸ್ವಲ್ಪ ಫರಕಾದ್ರೆ ಸಾಕ್ರಿ, ಕಿವಿನೇ ಸಳ್ಳಿ ಬಿಡ್ತೀವಿ. ಅದ್ರಾಗ ಬಳಿ ಸಪ್ಪಳ ಆಗದಿದ್ರೆ ನನ್ನ ಜೀವ ಬಹಳ ಅಂದ್ರೆ ಬಹಳ ಬಡ್ಕೋತೈತ್ರಿ. ಅದಕ್ಕ ಹೇಳ್ಯಾರ ಹಿಂದಕಿನ ಹಿರಿಯರು, ಹೆಣ್ಣಿನ ಧ್ವನಿಗೆ ಸೋಲದ ಗಂಡ ಜಾತಿ ಯಾವದೈತಿ ಈ ಭೂಮಿ ಮೇಲ. ಏ ನನ್ನ ಚಿನ್ನ ಗೌರಿ, ಬಾರ ಇಬ್ರು ಕೂಡಿ ಮಾಡೋಣ ಊಟ.
ಹಾ, ನಾ ಬರಂಗಿಲ್ಲ.
ನನಗೆಲ್ಲ ಗೊತ್ತೈತಿ ಬಿಡ ನಿನ್ನ ಆಟ.
ನೀ ನನ್ ಜೋಡಿ ಕೂಡ ಆಡ್ಬೇಡ ಹುಡುಗಾಟ.
ನೀ ನಗುತ್ತಿರ್ಬೇಕನ್ನುವುದೇ ನನ್ನ ಹಠ.
ಹಾ ಮಾಮ, ನಿನ್ ಜಾಸ್ತಿ ಆಯ್ತು ಕಾಟ.
ಹಾಗಾದ್ರೆ ಬೇಗನೆ ಹಾಕು ಊಟಕ್ಕೆ ತಾಟ.
ಹಾಗಾದ್ರೆ ನಮ್ಮಿಬ್ರದು ಒಂದೇ ಬಾರಿ ಊಟ.
ಪ್ರೀತಿಗಾಗಿ ಪ್ರಾಣ ಹೋಗಲಿ, ನಾನು ನಿನ್ನ ಕೈ ಬೀಡಲಾರೆ. ಯುಗಗಳು ಕಳೆದು ಉರುಳಿದರು ನೀನೇ ನನ್ನ ಜೀವದ ಜೀವ, ನೀನೇ ನನ್ನ ಪ್ರಾಣದ ಪ್ರಾಣ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯೆ ನಿನ್ನ ಕೈ ಬೀಡಲಾರೆ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯೆ ನಿನ್ನ ಕೈ ಬೀಡಲಾರೆ. ಯುಗಗಳು ಕಳೆದು ಉರುಳಿದರು, ಯುಗಗಳು ಕಳೆದು ಉರುಳಿದರು, ನೀನೇ ನನ್ನ ಜೀವದ ಜ್ಯೋತಿ. ರಘುತದಿ ಮರೆಯ ಪ್ರೀತಿಯು ಮಧುರ, ಜಗ ಮುಳುಗಿ ಹೋದರು ನೀ ನನಗೆ ಅಮರ. ಆಹಾ ಓ ಆಹಾ ಓ ರಘುತದಿ ಮರೆಯ ಪ್ರೀತಿಯು ಮಧುರ, ಜಗ ಮುಳುಗಿ ಹೋದರು ನೀ ನನಗೆ ಅಮರ. ದೇಹಗಳೆರಡು ಜೀವವು ಒಂದೇ, ದೇಹಗಳೆರಡು ಜೀವವು ಒಂದೇ. ಪ್ರೀತಿಸುವ ಭಯವೇ ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಹಿಡಿಯಲಾರೆ. ಓಹೋ ಆಹಾ ಓಹೋ ಎಂದೋ ಕಾಣದ ಆನಂದ ಕಂಡೆ, ಹೊಸ ಹೊಸ ಬಯಕೆ ನಿನ್ನಿಂದ ಕಂಡೆ. ದೇಹಗಳೆರಡು ಜೀವವು ಒಂದೇ, ದೇಹಗಳೆರಡು ಜೀವವು ಒಂದೇ. ಪ್ರೀತಿಸುವ ಭಯವೇ, ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಹಿಡಿಯಲಾರೆ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಹಿಡಿಯಲಾರೆ. ಚಿನ್ನ ನಿನ್ನ ಕೈ ಹಿಡಿಯಲಾರೆ.
ಏನನ್ನ ಒಳ್ಳೆ ಚೆನ್ನಾಗಿ ಹ್ಯಾಕ್ ಬಿತ್ತು ಡ್ಯಾನ್ಸ್ ಮಾಡ್ತೀಯಲ್ಲ, ನೀನ್ ಈ ರೀತಿ ಹಾಡ್ತೀಯ ಕುಣಿತೀಯ ಅಂತ ನನಗೆ ಮೊದಲೇ ತಿಳಿದಿದ್ರೆ ನಿನ್ನನ್ನು ಫಿಲಿಂನಲ್ಲಿ ಸೇರಿಸಬಹುದಾಗಿತ್ತು. ಯಾಕಂದ್ರೆ ಬೆಂಗಳೂರಲ್ಲಿ ನನ್ನ ಸ್ನೇಹಿತನೊಬ್ಬ ಫಿಲಿಂ ಡೈರೆಕ್ಟರ್ ಆಗಿದ್ದಾನೆ.
ತಮ್ಮ ರಾಜಣ್ಣ, ರಾಜಣ್ಣ ಯಾವಾಗ ಬಂದೆ ತಮ್ಮ ನೀ?
ಅದಿರ್ಲಿ, ಮದುವೆಗೆ ಮುಂಚೆ ಈ ರೀತಿ ಹಾಡಿ ಕುಣಿಯೋದು ತಪ್ಪಲ್ಲವೇ? ನಡೆ ಮನೆಗೆ, ಅಪ್ಪ ಅಮ್ಮನಿಗೆ ಹೇಳಿ ನಿಮ್ಮ ಮದುವೆನೇ ಮಾಡಿಸ್ಬಿಡ್ತೀನಿ.
ರಾಜಣ್ಣ, ಇದೊಂದ್ಸಲ ಇದೊಂದ್ಸಲ.
ಅತ್ತಿಗೆ, ಹಿರಿಯರಾದ ನೀವೇ ಈ ರೀತಿ ಮಾತನಾಡಿದರೆ ಹೇಗೆ? ನಿಮಗೆ ಯಾರ ಭಯನೂ ಇಲ್ಲವೇ? ಬೆಂಗಳೂರಿಂದ ಬರ್ತೀನಂತ ಮುಂಚಿತವಾಗಿ ಪತ್ರ ಬರೆದರು ಬಸ್ ನಿಲ್ಲುವ ಸ್ಥಳಕ್ಕೆ ಬಂಡಿ ತಂದು ನಿಂದ್ರಿಸಲಿಕ್ಕಾಗಲಿಲ್ಲ ನಿಮಗೆ. ಚಕ್ಕಂದದಲ್ಲಿ ಮೈ ಮರೆತು ಹಾಡಿ ಕುಣಿಯುವಾಗ ಈ ನಿಮಗೆ ನೆನಪಾಗಬೇಕು ಈ ರಾಜಣ್ಣ. ನಡ್ರಿ, ನಿಮ್ಗೆ ಮನೆಯಾಗೈತಿ ವ್ಯವಸ್ಥೆ.
ಗೌರಿ, ಇದಕ್ಕೆಲ್ಲ ನೀನೇ ಕಾರಣ. ಬ್ಯಾಡ ಬ್ಯಾಡ ಅಂತ ಹೇಳಿದ್ರ ಎಲ್ಲಿ ಕೇಳ್ತಿ ನನ್ನ ಮಾತ? ಹಾಡ್ತೀನಿ ಅಂತೇಳಿ ದೊಡ್ಡ ಬಾಯಿ ತೆಗೆದು ಶುರು ಮಾಡಿದ್ರ ಆಗ ಆ ಗಂಗೂಬಾಯಿ ಹಾನಗಲ್ನಂಗ. ಈಗೇನ್ ಹೇಳ್ತ ಹೇಳ ತಮ್ಮ ರಾಜಣ್ಣಗ.
ಏ ಮಾಮ, ನೀನೇ ತಾನೇ ಹಾಡು ಹಾಡು ಅಂತ ಹಠ ಮಾಡಿದ್ದು, ಅದಕ್ಕೆ ನಾನು ಆಡ್ದೆ. ಅದೇನ್ ಹೇಳ್ತೀಯ ರಾಜಣ್ಣಂಗೆ, ನೀ ಹೇಳು.
ತಮ್ಮ ರಾಜಣ್ಣ, ಗೌರಿ ಸುಳ್ಳು ಹೇಳ್ತಾಳೇನಪ್ಪ? ಈಗ ಅಲ್ಲಿ ನೋಡಿ ನಾನು ಕರ್ಕೊಂಡು ಬರಾಕ ಮೋಟ್ರ್ ಗಾಡಿ ನಿಂದ್ರು ಅಲ್ಲಿ ಬಂಡಿ ಉಳ್ಕೊಂಡ ನೋಡಪ್ಪ ಆಗಲ್.
ಹಾ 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 ಹಾ, ಬಂಡಿ ಹೂಡಿ ಅಲ್ಲೇ ನಿಂದಿರ್ಸಿ ಇಲ್ಲಿ ಹಾಡಿ ಕುಣಿಯಾಕತ್ತಿಯಲ್ಲ, ನಡಿ ಐತಿ ಮನೆಗೆ ನಡಿ.
ರಾಜಣ್ಣ, ರಾಜಣ್ಣ, ನೀನ್ ನನ್ ಮುದ್ದ ಮೈದುನ ಅಲ್ವಾ? ಏನೋ ನೀನು ಶಾಲೆ ಕಲ್ತವನು, ನಮ್ಗೇನು ಗೊತ್ತಿಲ್ಲ. ದೊಡ್ಡ ಮನ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನೀನ್ ದೊಡ್ಡ ಮನ್ಸ್ ಮಾಡ್ದೆ ಬೇರೆ ಯಾರು ದೊಡ್ಡ ಮನ್ಸ್ ಮಾಡ್ತಾರೆ ಹೇಳು?
ಅತ್ತಿಗೆ ಇದೊಂದು ಬಾರಿ ಸುಮ್ಮನೆ ಬಿಡ್ತಾ ಇದ್ದೀನಿ, ಇನ್ನೊಮ್ಮೆ ಏನಾದ್ರೂ ಆದ್ರೆ ಮದ್ವಿ ಮದ್ವಿ ಮಾಡಿಸ್ಬಿಡ್ತೀನಿ. ನಡ್ರಿ ಮನೆಗೆ ಹೋಗೋಣ. ಬಾ ಅಣ್ಣ, ಹೋಗೋಣ ಮನೆಗೆ.
ಏ ನಾ ಬರ್ಲಪ್ಪ, ಈಗ ತಗೋ ಬರ್ಕೋಲ. ಆಕಿ ಬಂಡಿ ಹೊಡಿತಾಳ, ಹಿಂದ್ ಕುಂತ ಹೊಲ ನೋಡ್ಕೊಂತ ಹೋರಿ.
ಓಹೋ, ಇಷ್ಟು ಬೇಗನೆ ಬಂತ ಅಣ್ಣನವರಿಗೆ ಕೋಪ.
ಬರ್ಲಾರ್ದೇನ್ ಮಾಡ್ತದಪ್ಪ? ನಾ ಹೇಳ ನನ್ನ ಮಾತು ಕೇಳ್ದೇನು? ಇವ್ ಗೌಲಿ ಗೌರಿ ಹೇಳೋಣ ಕೌಲಿ ಎತ್ತಿನ ಗೋಣ ಹಿಂಗ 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 ಗೋಣ ಹಾಕಿಲಿ. ಹೊರ್ ಹೊರ್ ನಾ ಬರ್ ಹೋರಿ.
ಅಣ್ಣ, ನಾನು ಇಲ್ಲಿವರೆಗೆ ಆಡಿದ ಮಾತುಗಳನ್ನು ಸತ್ಯವೆಂದು ತಿಳಿದಿರುವೆನಣ್ಣ.
ಮತ್ತೇನ್ ತಿಳ್ಕೊಬೇಕಪ್ಪ ಶಾಣೆ?
ಏನಣ್ಣ ನೀನು ನಿಮ್ಮಿಬ್ಬರೊಂದಿಗೆ ತಮಾಷೆ ಮಾಡಬೇಕಂತ ಈ ತರ ನಾಟಕ ಮಾಡಿದೆ. ಅಣ್ಣ, ಶ್ರೀರಾಮಚಂದ್ರನ ಪ್ರತಿರೂಪನಾದ ನಿನ್ನೊಂದಿಗೆ, ತಾಯಿ ಸಮಾನಳಾದ ಅತ್ತಿಗೆಯೊಂದಿಗೆ ತಮಾಷೆ ಮಾಡದೆ ಇನ್ಯಾರ ಜೊತೆಗೆ ಮಾಡ್ಲಣ್ಣ? ನಿಮ್ಮಿಬ್ಬರನ್ನು ಒಂದೇ ಕಡೆ ಕಂಡಾಗ ಸಾಕ್ಷಾತ್ ಶಿವಪಾರ್ವತಿಯರನ್ನು ಕಂಡಷ್ಟು ಸಂತೋಷವಾಯಿತು ನನಗೆ. ನೀವು ಇದೇ ರೀತಿ ಯಾವಾಗಲೂ ನಗು ನಗುತ್ತಾ ಇರಬೇಕೆಂಬುದೇ ನನ್ನ ಆಸೆ.
ರಾಜಣ್ಣ, ಈ ಮಾತು
ಆ ದೇವರಣಿಗೆ ಸತ್ಯವಣ್ಣ.
ರಾಜಣ್ಣ, ನಿನ್ನಂತ ತಮ್ಮನನ್ನು ಪಡೆದ ನಾನೇ ಪುಣ್ಯವಂತ.
ನಿನ್ನಂತ ಅಣ್ಣನನ್ನು ಪಡೆದ ನಾನೇ ಭಾಗ್ಯವಂತ. ಅಣ್ಣ, ಅತ್ತಿಗೆ ಆಶೀರ್ವಾದ ಮಾಡಿ. ನಾನು ಫಸ್ಟ್ ನಂಬರ್ನಲ್ಲಿ ಪಾಸ್ ಆಗಿದ್ದೀನಿ ಪರೀಕ್ಷೆಯಲ್ಲಿ.
ರಾಜಣ್ಣ, ಬೆಂಗಳೂರಿಂದ ಎಷ್ಟು ಗಂಟೆಗೆ ಬಿಟ್ಟಿಯೇನೋ ಗೊತ್ತಿಲ್ಲ. ತಡಿ, ಮುಖ ಕೈಕಾಲು ತೊಳ್ಕೊ, ಊಟ ಮಾಡಿ ಅಂತೆ.
ಅತ್ತಿಗೆ, ಊಟ ಆಮೇಲೆ ಮಾಡಿದ್ರಾಯ್ತು, ನೀವಿಬ್ರು ನನ್ನ ಸಲುವಾಗಿ ಒಂದು ಹಾಡನ್ನು ಹಾಡ್ಬೇಕು.
ತಮ್ಮ ರಾಜಣ್ಣ, ನಾವೇ ನಿನ್ನಂಗ ಸಾಲಿ ಕಲ್ತಾವ್ರು ತಮ್ಮ. ಡೊಳ್ಳಿನ ಪದ ಹಂತಿ ಪದ ಹಾಡಂದ್ರ ಹಾಡ್ತೇವಪ್ಪ. ಏ ಗೌರಿ, ನೀನೇ ಒಂದ್ ಸೋಬಾನ್ ಪದ ಹಾಡ್ಬಿಡ.
ಹಾ ಆಯ್ತು.
ಯಾವ ಹಾಡಾದ್ರೇನು ಹಾಡಿ.
ಮತ್ತೊಮ್ಮೆ ನಮಗಾಗಿ ಬಂದು ನಮ್ಮ ಈ ಜೀವವೊಂದಾಗಲೆಂದು, ಮತ್ತೊಮ್ಮೆ ನಮಗಾಗಿ ಬಂದು ನಮ್ಮ ಈ ಜೀವವೊಂದಾಗಲೆಂದು, ಕಷ್ಟ ಸುಖವು ಸೋಲು ಗೆಲುವು ನಮ್ಮ ಬದುಕಲ್ಲಿ ಜೊತೆಯಾಗಿದೆ. ಈ ಲೋಕವೇ ಒಂದು ಚದುರಂಗವು, ಅದರಲ್ಲಿ ನಾವೆಲ್ಲ ನೆಪ ಮಾತ್ರವು. ಎದುರಲ್ಲಿ ಪ್ರೀತಿ ಅನುರಾಗ, ಮತ್ತೆ ಬರುತ್ತಲ್ಲಿ ಹೊರಟಾಗ, ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿಯುವ, ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿಯುವ, ಕಲೆ ಹಾಕಿ ಜೊತೆ ಮಾಡಿದೆ. ಮತ್ತೊಮ್ಮೆ ನಮಗಾಗಿ ಬಂದು ನಮ್ಮ ಈ ಜೀವವಾದರೆಂದು, ಮತ್ತೊಮ್ಮೆ ನಮಗಾಗಿ ಬಂದು ನಮ್ಮ ಈ ಜೀವವಾದರೆಂದು.
ನಡೀರಿ ನಡೀರಿ, ಎಲ್ಲ ಸರಿ ಊಟ ಮಾಡೋಣ.